ತನ್ನ ಅಂಗಡಿ ಬಳಿ ಇದ್ದ ವ್ಯಕ್ತಿಯೋರ್ವ ಕಣ್ಣು ಕತ್ತಲೆ ಬಂದ ಹಾಗೆ ಆಗಿದೆ ಎನ್ನುತ್ತಾ ಕುಸಿದು ಬಿದ್ದಿದ್ದ. ಈ ವೇಳೆ ರಿಕ್ಷಾ ಮೂಲಕ ಪಟ್ಟಣದ ಖಾಸಗಿ ಆಸ್ಪತ್ರೆಗೆ ಸಾಗಿಸಿ ಅಲ್ಲಿಂದ ಸರ್ಕಾರಿ ತಾಲೂಕಾ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತರಲಾಗಿತ್ತಾದರೂ ಆ ವೇಳೆಗಾಗಲೇ ಆತನ ಪ್ರಾಣಪಕ್ಷಿ ಹಾರಿ ಹೋಗಿದೆ ಎನ್ನಲಾಗಿದೆ. ಹೊನ್ನೇಕೇರಿಯ ನೀಲೇಶ್ ಸುರೇಶ್ ನಾಯ್ಕ್ ಮೃತ ದುರ್ದೈವಿಯಾಗಿದ್ದಾನೆ. ವಿಧಿಯಾಟ ಎಂಬಂತೆ ಮದುವೆಯಾಗಿ ಪುಟ್ಟ ಮಗು ಹೊಂದಿರುವ ಈತ ಸುಖ ಸಂಸಾರದ ಕನಸು ಕಾಣುತ್ತಿರುವಾಗಲೇ ಬಾರದ ಲೋಕಕ್ಕೆ ಪಯಣಿಸುವಂತಾಗಿದೆ. ಚಿಕ್ಕ ಪುಟ್ಟ ವ್ಯಾಪಾರ ವಹಿವಾಟು ಮಾಡಿಕೊಂಡು ತನ್ನ ಸಂಸಾರ ನಿರ್ವಹಣೆ ಮಾಡಿಕೊಂಡಿದ್ದ. ಮನೆ ಮಗನಿಲ್ಲದ ನೊಂದ ಕುಟುಂಬದಲ್ಲಿ ದುಃಖ ಆವರಿಸಿದಂತಿದೆ. ನೀಲೇಶನ ಅಕಾಲಿಕ ಸಾವಿನ ಸುದ್ದಿ ತಿಳಿದ ಮೃತನ ಗೆಳೆಯರು ಮತ್ತು ಗ್ರಾಮಸ್ಥರು ನೂರಾರು ಸಂಖ್ಯೆಯಲ್ಲಿ ಆಸ್ಪತ್ರೆ ಬಳಿ ಜಮಾಯಿಸಿ ನೀಲೇಶನ ನಿಧನಕ್ಕೆ ಅತೀವ ಬೇಸರ ವ್ಯಕ್ತಪಡಿಸುತ್ತಿರುವುದು ಕಂಡುಬಂತು. ಕಡಿಮೆ ರಕ್ತದೊತ್ತಡ, ಹೃದಯ ಸಂಬಂಧಿ ಆಘಾತ ಆತನ ಸಾವಿಗೆ ಕಾರಣವಾಗಿರಬಹುದು ಎನ್ನಲಾಗಿದ್ದು, ಸಂಬಂಧಿತ ವೈದ್ಯರಿಂದ ಸಾವಿನ ಕುರಿತು ನಿಖರ ಕಾರಣ ತಿಳಿದು ಬರಬೇಕಿದೆ. ಒಟ್ಟಿನಲ್ಲಿ ನೀಲೇಶ್ ಅಕಾಲಿಕ ಸಾವು ಊರಿನಲ್ಲಿಯೂ ಶೋಕದ ಛಾಯೆ ಆವರಿಸಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.